ಸ್ವಾಮಿ ಪೂಜೆ ಪಾರಾಯಣ ವ್ರತವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ವಾಮಿ ಸತ್ಯ ಭಕ್ತಿಪೂರ್ವಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ತನ್ನ ಶತಮಾನೋತ್ಸವವನ್ನು ಆಚರಿಸುತ್ತಿರುವುದು ಅತ್ಯಂತ ಸಂತೋಷ. ಯಾವ ಯಾವ ಕಾರ್ಯಗಳು ನಡೆಯುತ್ತಿವೆಯೋ ಅವೆಲ್ಲವೂ ಹಿಂದೂ ಸಮಾಜವನ್ನು ಸುಭದ್ರಗೊಳಿಸಲಿಕ್ಕೆ, ಹಿಂದೂ ಸಂಸ್ಕೃತಿ, ಸಮಾಜ ಪರಂಪರೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ದಿಸೆಯಲ್ಲಿ ಮಹತ್ವಪೂರ್ಣ ಪ- ಪ್ರಯತ್ನ ಅಥವಾ ಸೇವೆಯನ್ನು ಸಲ್ಲಿಸುತ್ತಿದೆ ಎಂಬುದನ್ನು ನಾನು ಕೃತಜ್ಞತಾಪೂರ್ವಕ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತೇನೆ. ಹಿಂದೂ ಸಂಗಮ ನಾವೆಲ್ಲರೂ ವಿಶ್ವಕ್ಕೆ ನೀಡಬೇಕಾದ ಕೊಡುಗೆ ಅಂತ ಒಂದು ಇದೆಯೋ, ನೈತಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳು ಅಂತ ಒಂದು ಇದೆಯೋ, ಅಲ್ಲಿಯವರೆಗೆ ನಮ್ಮ ಭಾರತ ವರ್ಷ ಯಾವತ್ತೂ ನಾಶವನ್ನು ಹೊಂದುವುದಿಲ್ಲ. ಬೇಕಾ.